ಕಡೆಯಿಂದ ತೆಗೆದುಕೊಳ್ಬೇಕು, ಒಂದ್ ಕಡೆಯಿಂದ ಬಿಡಬೇಕು. ಯಾವ ಕಡೆ ಬಿಟ್ಟಿರ್ತೀವಿ ಆ ಕಡೆ ತೆಗೆದುಕೊಳ್ಬೇಕು. ನಿಧಾನವಾಗಿ ಉಸಿರು ತೆಗೆದುಕೊಂಡು ನಿಧಾನವಾಗಿ ಉಸಿರನ್ನ ಬಿಡಬೇಕು. ಹೇಳಿ. ಇವತ್ತ ಎರಡು ಮುದ್ರೆಗಳನ್ನ ಪರಿಚಯಿಸೋಣ. ಇವತ್ತೇನಪ್ಪಾ ಅಂದ್ರೆ ಅಗ್ನಿ ಮುದ್ರೆ ಮಾಡೋದು. ಸೊ ಅಗ್ನಿ ಮುದ್ರೆ ಮಾಡ್ಬೇಕಾದ್ರೆ ಹೇಗ್ ಮಾಡಬೇಕಪ್ಪ ಅಂದ್ರೆ, ನಿಮ್ಮ ಬೆರಳುಗಳಲ್ಲಿ ತೋರು ಬೆರಳು, ಇದು ಉಂಗುರದ ಬೆರಳು, ಉಂಗುರ ಬೆರಳನ್ನ ಹಿಂಗ ಮಡಚ್ಬೇಕು. ಇಲ್ಲಿ ಹಿಂಗ ಬೆಂಡ್ ಮಾಡ್ಬೇಕು ಉಂಗುರ ಬೆರಳನ್ನ. ಅದ್ರ ಮೇಲೆ ಹೆಬ್ಬೆರಳು ಬರ್ಬೇಕು. ಉಂಗುರ ಬೆರಳನ್ನ ಹಿಂಗ್ ಮಡಚಿ ಅದ್ರ ಮೇಲೆ ಹೆಬ್ಬೆರಳು ಬರ್ಬೇಕು. ಕಾಣಿಸ್ತಿದೇನಾ? ಉಂಗುರ ಬೆರಳನ್ನ ಮಡಚಿ ಅದ್ರ ಮೇಲೆ ಹೆಬ್ಬೆರಳು. ಇದಕ್ಕೆ ನಾವು ಅಗ್ನಿ ಮುದ್ರೆ ಅಂತ ಕರಿತೀವಿ. ಸೊ ಈ ಅಗ್ನಿ ಮುದ್ರೆಯ ಸ್ಥಿತಿಯಲ್ಲಿ ಇದ್ಕೊಂಡು ನಿಧಾನವಾಗಿ ಉಸಿರನ್ನ ತೆಗೆದುಕೊಳ್ಳಿ, ನಿಧಾನವಾಗಿ ಉಸಿರನ್ನ ಬಿಡಬೇಕು. ನಾವು ಏನ್ ಮಾಡ್ತೀವಪ್ಪ ಅಂದ್ರೆ ಈ ಅಗ್ನಿ ಮುದ್ರೆಯನ್ನ ಮಾಡ್ತೀವಿ. ಉಸಿರನ್ನ ನಿಧಾನವಾಗಿ ತೆಗೆದುಕೊಳ್ಳಿ, ನಿಧಾನವಾಗಿ ಬಿಡಿ. ಎಷ್ಟು ಸಾಧ್ಯ ಇದೆಯೋ ಅಷ್ಟು ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಬೇಕು. ಈಗ ಹಿಂಗಿದಾವಲ್ಲ, ಈ ಕಿರುಬೆರಳು ಅಂದ್ರೆ ಚಿಕ್ಕದು, ಚಿಕ್ಕ ಬೆರಳನ್ನ ಈ ಹೆಬ್ಬೆರಳಿಗೆ ಜೋಡಿಸ್ಬೇಕು. ಚಿಕ್ಕ ಬೆರಳನ್ನ ಹೆಬ್ಬೆರಳಿಗೆ ಜೋಡಿಸ್ಬೇಕು. ಜೋಡಿಸಿ ಮತ್ತೆ ಧ್ಯಾನ ಸ್ಥಿತಿಯಲ್ಲಿ ಬರಬೇಕು. ಧ್ಯಾನ ಮುದ್ರೆ ಅಲ್ಲ, ಧ್ಯಾನ ಸ್ಥಿತಿ. ಅಲ್ಲಿ ನಿಧಾನವಾಗಿ ಉಸಿರನ್ನ ತೆಗೆದುಕೊಳ್ಬೇಕು, ನಿಧಾನವಾಗಿ ಉಸಿರನ್ನ ಬಿಡಬೇಕು. ಈ ವರುಣ ಮುದ್ರೆ ನಾವು ಮಾಡೋದ್ರಿಂದ, ವರುಣ ಅಂದ್ರ ಮಳೆ ಅಥವಾ ಜಲ ಅಂತ ಅರ್ಥ. ಇಲ್ಲಿ ನಮ್ಮ ದೇಹದಲ್ಲಿ, ಮಾನವನ ದೇಹದಲ್ಲಿ 65% ರಷ್ಟು ನೀರಿನ ಪ್ರಮಾಣ ಇರಬೇಕು.
ಈ 65ರಷ್ಟು ನೀರಿನ ಪ್ರಮಾಣಕ್ಕಿಂತ ಏನಾದರೂ ಕಡಿಮೆಯನ್ನು ಮಾಡೋದ್ರಿಂದ ನಮ್ಮ ದೇಹ ನೀರನ್ನ ಸಮತೋಲನದಿಂದ ಕಾಪಾಡಿಕೊಳ್ತದೆ. ನಮ್ಮ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆಗೋದ್ರಿಂದ ಏನಪ್ಪಾ ಅಂದ್ರೆ ನಿರ್ಜಲೀಕರಣ ಅಂತ ಕರಿತೀವಿ ನಾವು. ಈ ನಿರ್ಜಲೀಕರಣ ಸ್ಥಿತಿ ಉಂಟಾಗ್ತದ. ಈ ನಿರ್ಜಲೀಕರಣ ಸ್ಥಿತಿ ಉಂಟಾಗಬಾರ್ದು ಅಂದ್ರೆ ಈ ವರುಣ ಮುದ್ರೆಯನ್ನು ನಾವು ದೇಹದಲ್ಲಿ ನಡೆಯುವಂತಹ ಚಯಾಪಚಯ ಕ್ರಿಯೆಗೆ ಸಹಿತ ಏನಾಗ್ತದಪ್ಪ ಅಂದ್ರೆ ತೊಂದರೆ ಆಗ್ತದೆ. ಚಯಾಪಚಯ ಕ್ರಿಯೆಗೆ ತೊಂದರೆ ಆಗ್ತಂದ್ರೆ ಮಲಬದ್ಧತೆ ಸ್ಟಾರ್ಟ್ ಆಗ್ತದೆ. ಮಲಬದ್ಧತೆ, ಸರಿಯಾಗಿ ಮಲ ವಿಸರ್ಜನೆಗೆ ಆಗಲ್ಲ, ಕಷ್ಟ ಆಗ್ತದ. ಜೀರ್ಣಕ್ರಿಯೆ ಸರಿಯಾಗಿ ಆಗಂಗಿಲ್ಲ, ಜೊತೆಗೆ ರಕ್ತ ಸಂಚಾರವೂ ಸಹಿತ ಸರಿಯಾಗಿ ಆಗಂಗಿಲ್ಲ. ಸೊ ಈ ರೀತಿಯಾಗಿ ಸಮಸ್ಯೆಗಳು ತಲೆದೋರ್ತಾವ. ಇವೆಲ್ಲ ಸಮಸ್ಯೆಗಳಿಗೆ ನಾವು ಮುಕ್ತಿ ನೀಡಬೇಕಾಗಿತ್ತಪ್ಪ ಅಂದ್ರೆ ಈ ಒಂದು ವರುಣ ಮುದ್ರೆಯನ್ನ ನಾವು ಪ್ರತಿನಿತ್ಯ ಮಾಡಬೇಕು. ಇದಕ್ಕೇನು ಖರ್ಚಾಗಬೇಕಾಗಿಲ್ಲ, ಇದೇನು ಅತಿಯಾಗಿ ಖರ್ಚಾಗಬೇಕಾಗಿಲ್ಲ. ನಮ್ಮ ಅಂಗಾಂಗಗಳ ಬೆರಳುಗಳನ್ನು ಜೋಡಿಸೋದ್ರ ಮುಖಾಂತರ ನಾವು ಈ ಮುದ್ರೆಗಳನ್ನ ಮಾಡಿ ನಮ್ಮ ದೇಹವನ್ನ ಎಲ್ಲ ರೋಗಗಳಿಂದ ಏನಪ್ಪ ಅಂತಂದ್ರೆ ದೂರ ಇರುವಂತೆ ಮಾಡಬೇಕು. ನಿಧಾನವಾಗಿ ಉಸಿರು ತೆಗೆದುಕೊಳ್ಳಿ, ನಿಧಾನವಾಗಿ ಉಸಿರನ್ನ ಬಿಡಿ. ನಿಮ್ಮ ದೇಹ ನೇರವಾಗಿರ್ಬೇಕು. ನಾನು ಹೇಳ್ತಾ ಇರ್ತೀನಿ, ಹಂಗ ಉಸಿರು ತೆಗೆದುಕೊಳ್ತಾ ಇರ್ಬೇಕು. ಬೆರಳುಗಳು ತುದಿಗಿರ್ಬೇಕಂತ ಹೇಳಿ ನಾನು ಹೆಬ್ಬೆರಳು ಮತ್ತೆ ನೆಕ್ಸ್ಟ್ ಜ್ಞಾನ ಮುದ್ರೆಗೆ ಬನ್ನಿ. ಜ್ಞಾನ ಮುದ್ರೆ, ಜ್ಞಾನ ಮುದ್ರೆ ಅಂದ್ರೆ ಗೊತ್ತಲ್ಲ?
ಹಾ ರೀ.
ಧ್ಯಾನ ಮಾಡಿ, ನಿಧಾನವಾಗಿ ಉಸಿರನ್ನ ತೆಗೆದುಕೊಳ್ಳಿ, ನಿಧಾನವಾಗಿ ಉಸಿರನ್ನ ಬಿಡಿ. ಜ್ಞಾನ ಮುದ್ರೆಯಲ್ಲಿ ಧ್ಯಾನವನ್ನ ಮಾಡಬೇಕು. ಜ್ಞಾನ ಮುದ್ರೆಯಲ್ಲಿ ಧ್ಯಾನವನ್ನ ಮಾಡೋದ್ರಿಂದ ನಮ್ಮ ಸ್ಮರಣ ಶಕ್ತಿ ಹೆಚ್ಚಾಗುತ್ತೆ, ಮನಸ್ಸು ದೇಹ ಒಂದಾಗುತ್ತೆ, ನಮ್ಮ ಮೆದುಳು ಅತ್ಯಂತ ಕ್ರಿಯಾಶೀಲತೆಯಿಂದ. ಅರ್ಧ ಗಂಟೆ ಮಾಡಿದ್ರೆ ಧ್ಯಾನವನ್ನು ಒಂದು ಅರ್ಧ ಗಂಟೆ ಮಾಡುವಷ್ಟು ರೂಢಿ ಮಾಡ್ಕೊತಾ ಹೋಗ್ಬೇಕು. ಅಂದ್ರೆ ಪ್ರಾರಂಭದಲ್ಲಿ 5 ನಿಮಿಷ, 10 ನಿಮಿಷ ಹೀಗೆ ಮುಂದುವರಿಸು ಸುಮಾರು ಅರ್ಧ ಗಂಟೆಗಳ ಕಾಲ ಧ್ಯಾನವನ್ನು ಮಾಡಬೇಕು. ನಿಶಬ್ದವಾಗಿರ್ಬೇಕು, ಗದ್ದಲದಲ್ಲಿ ಧ್ಯಾನವನ್ನು ಮಾಡಬಾರ್ದು. ಧ್ಯಾನಕ್ಕೆ ಭಂಗ ಬರುವಂತ ಸಾಧ್ಯತೆ ಹೆಚ್ಚಾಗಿರ್ತದೆ. ಅದಕ್ಕೋಸ್ಕರ ನಿಶಬ್ದವಾದಂಥ ಸ್ಥಳದಲ್ಲಿ ಕುತ್ಕೊಂಡು ನಾವು ಧ್ಯಾನವನ್ನ ಮಾಡಬೇಕಾಗುತ್ತೆ. ಅದಕ್ಕೆ ಋಷಿಮುನಿಗಳು ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಮರದ ಕೆಳಗೆ ಅಥವಾ ಪರ್ವತದ ಕಡೆಗೆ ಹೋಗಿ ಧ್ಯಾನವನ್ನ ಮಾಡ್ತಾ ಇದ್ರು.
ಓಕೆ, ಯಾರು ಕಣ್ಣನ್ನು ತೆಗಿಬೇಡಿ. ನೆಕ್ಸ್ಟು ಭ್ರಮರಿ ಪ್ರಾಣಾಯಾಮವನ್ನು ಮಾಡೋಣ. ಮಾಡಿಬಿಟ್ಟು ಇವತ್ತು ಮುಗಿಸೋಣ. ನಿಮ್ಮ ಹೆಬ್ಬೆರಳುಗಳು ನಿಮ್ಮ ಕಿವಿಯನ್ನು ಮುಚ್ಚಬೇಕು. ನೆಕ್ಸ್ಟು ನಿಮ್ಮ ತೋರು ಬೆರಳುಗಳು ಹಣೆಯ ಮೇಲೆ ಬರಬೇಕು. ಮೂರು ಬೆರಳುಗಳು ನಿಮ್ಮ ಕಣ್ಣನ್ನು ಮುಚ್ಚಬೇಕು. ಮುಚ್ಚಿ ಗುಂಗಿ ಹುಳದ ಹಾಗೆ ಅಥವಾ ಜೇನಿನ ಹುಳದ ಹಾಗೆ ಸೌಂಡ್ ಮಾಡಬೇಕು. ಸ್ಟಾರ್ಟ್ ಮಾಡಿ. ಬಾಯಿಂದ ಉಸಿರು ಬಿಡ್ತಾ ಹೋಗ್ಬೇಕು. ಮೂಗಿನಿಂದ ಉಸಿರನ್ನ ತೆಗೆದುಕೊಂಡು ಬಾಯಿಂದ ಉಸಿರನ್ನ ಬಿಡಬೇಕು. ನಿಧಾನವಾಗಿ ನಿಮ್ಮ ಕೈಯನ್ನ ಉಜ್ಕೊಳ್ಳಿ. ಕಣ್ಣು ಯಾರು ತೆಗಿಯಕ್ ಹೋಗ್ಬೇಡ್ರಿ, ಕಣ್ಣನ್ನ ಯಾರು ತೆಗಿಬಾರ್ದು. ನಿಧಾನವಾಗಿ ನಿಮ್ಮ ಕೈಯನ್ನ ಉಜ್ಜಿಕೊಂಡು ನಿಮ್ಮ ಕಣ್ಣಿಗೆ ಸ್ಪರ್ಶಿಸಿಕೊಳ್ಬೇಕು ಬಿಸಿ ಆದ ನಂತರ. ಆಮೇಲೆ ನಿಧಾನವಾಗಿ ಕಣ್ಣನ್ನು ತೆಗೆಯಿರಿ.